ಇವತ್ತು ನಮ್ಮ ಯಜಮಾನ್ರು ನನಗೆ ಹೊಸ ಫೋನ್ ತೆಗೊಳೋದಕ್ಕೆ ಪೂರ್ವಿಕ ಮೊಬೈಲ್ಸಿಗೆ ಕರ್ಕೊ ಬಂದರು. ನನ್ನ ಫೋನ್ ಹಳೇದಾಗಿತ್ತು, ನನ್ನ ಕ್ಯಾಮ್ರಾ ಕ್ವಾಲಿಟಿ ಕೂಡ ಅಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ. ಹಾಗಾಗಿ ಹೊಸ ಫೋನು. ಶಾಪಿಗೆ ಎಂಟ್ರಾದ ತಕ್ಷಣ ಗಣಪತಿ ಕೈ ಮುಗ್ದು ಫೋನ್ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ನೀವೆಲ್ಲ ಯಾವ ಫೋನ್ ಯೂಸ್ ಮಾಡ್ತಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ.
ನಾವಿಲ್ಲಿ ರಿಯಲ್ಮಿ ತರ್ಟೀನ್ ಪ್ರೋ ಪ್ಲಸ್ ಮೊಬೈಲ್ನ ತಗೊಂಡು, ಯಾಕಂದ್ರೆ ಇದರಲ್ಲಿ dual Sony fifty mega pixel ಕ್ಯಾಮ್ರಾಸ್ನ use ಮಾಡಿದ್ದಾರೆ. ಇದರಲ್ಲಿ ಒಂದು ಎ ಐ ಫ್ಯೂಚರ್ನ ಕೊಟ್ಟಿದ್ದಾರೆ. ನಿಮಗೆ ಫೋಟೋದಲ್ಲಿ ಯಾವುದಾದ್ರೂ ಆಬ್ಜೆಕ್ಟ್ ಬೇಡ ಅಂದರೆ ಅದನ್ನು ಸೆಲೆಕ್ಟ್ ಮಾಡಿದ್ರೆ ಎಷ್ಟು ನೀಟಾಗಿ ರಿಮೂವ್ ಮಾಡುತ್ತೆ ಅಂದರೆ ನಿಮಗೆ ಗೊತ್ತೇ ಆಗೋದಿಲ್ಲ. ಇದರಲ್ಲಿ ಫಿಫ್ಟಿ ಮೆಗಾ ಪಿಕ್ಸೆಲ್ ಕ್ಯಾಮ್ರಾಸ್ನ ಯೂಸ್ ಮಾಡಿರೋದು. ವರ್ಲ್ಡಲ್ಲೇ first Sony L Y T seven nought one camera ಮತ್ತು Sony L Y T six hundred ಕ್ಯಾಮ್ರಾಸ್ನ use ಮಾಡಿರೋದು. ಇದರಲ್ಲಿ ಫೋಟೋ ತೆಗೆಯೋದು ಡಿ ಎಸ್ ಎಲ್ ಆರ್ ಥರನೇ ಬರುತ್ತೆ. ಮತ್ತೆ ಈ ಮೊಬೈಲ್ನಲ್ಲಿ ಎಷ್ಟೇ ಝೂಮ್ ಮಾಡಿ ತೆಗೆದ್ರೂ ಕೂಡ ಕ್ವಾಲಿಟಿ ಮಾತ್ರ ಹಾಗೆ ಇರುತ್ತೆ. ನೋಡಿ, ನನ್ನ ಹುಡುಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಂತ. ಯಾಕೆ ಇಲ್ಲಿ ಸೋನಿ ಕ್ಯಾಮ್ರಾ ಯೂಸ್ ಮಾಡಿರೋದ್ರಿಂದ. ಫ್ರಂಟ್ ಕ್ಯಾಮ್ರಾದಲ್ಲೂ ಅಷ್ಟೇ thirty two M P Sony ಕ್ಯಾಮ್ರಾನೇ ಕೊಟ್ಟಿರೋದು. ಅಲ್ಲೂ ಕೂಡ ಫೋಟೋಸ್ಗಳು ಸಖತ್ತಾಗಿ ಬರ್ತಾ ಇತ್ತು.
ಈ ಫೋನ್ ಕೈಯಲ್ಲಿ ಇಟ್ಕೊಳ್ಳೋಕೆ ಮತ್ತೆ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ? ಯಾಕೆ ಅಂದರೆ ಲಕ್ಸುರಿ ಮೋನೆಟ್ ಗೋಲ್ಡ್ ಕಲರ್ ಪ್ಯಾನೆಲ್ನ ಯೂಸ್ ಮಾಡಿದ್ರು. ನನಗಂತೂ ಈ ಫೋನ್ ತುಂಬಾನೇ ಇಷ್ಟ ಆಯಿತು.
ಅದಕ್ಕೆ ಅವಳ ಹತ್ರನೇ ದುಡ್ಡು ಕೊಡಿಸಿ ಅವಳಿಗೆ ಮೊಬೈಲ್ ತೆಕ್ಕೊಟ್ಟೆ.
ಇಷ್ಟು ಮಾತ್ರ ಅಲ್ಲ, ಟ್ರೀಟ್ ಕೊಡಿಸಿ ಅಂದರೆ ಅಲ್ಲೂ ಬಿಲ್ನ ನನ್ನ ಕೈಲೇ ಕಟ್ಸಿದ್ರು. ಭಗವಂತ ನಿನ್ನ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲ ಕೊಟ್ಟರೆ ನಿನ್ನ ವಿಶ್ವಾಸವನ್ನು ಇನ್ನೂ ಗಟ್ಟಿ ಮಾಡುತ್ತಿದ್ದಾನೆಂದೇ ಅರ್ಥ. ನಿನ್ನ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲ ಸಿಗದಿದ್ದರೆ ನಿನ್ನನ್ನು ಪರೀಕ್ಷಿಸುತ್ತಿದ್ದಾನೆಂದೇ ಅರ್ಥ. ನಿನ್ನ ಪ್ರಾರ್ಥನೆಗೆ ಯಾವತ್ತೂ ಪ್ರತಿಫಲವೇ ಸಿಗದಿದ್ದರೆ ನಿನಗೆ ಅತ್ಯುತ್ತಮವಾದದ್ದನ್ನು ಕಾಯ್ದಿರಿಸುತ್ತಿದ್ದಾನೆಂದೇ ಅರ್ಥ.